Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಯಾವತ್ತೂ ಕೂಡ ನಾನು ಲಿಪ್ ಕೇರ್ ತೋರಿಸಿರ್ಲಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ನಾನು ಇವತ್ತು ಲಿಪ್ ಕೇರನ್ನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮ್ಮೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ತುಂಬ ಜನಕ್ಕೆ ಲಿಪ್ಸ್ ಡಾರ್ಕ್ ಆಗಿರುತ್ತೆ. ಸೊ ಆ ಡಾರ್ಕ್ನೆಸ್ ಕಡಿಮೆ ಮಾಡೋಕ್ಕೆ ತುಂಬ ಪ್ರಯತ್ನನೇ ಮಾಡ್ತೀವಿ. ಸಮ್ಟೈಮ್ ನಾವು ಮರ್ತು ಬಿಡ್ತೀವಿ ಹೋಮ್ ರೆಮಿಡೀಸಿಂದನೇ ನಾವು ಇದನ್ನು ಕ್ಯೂರ್ ಮಾಡ್ಕೋಬೋದು ಅಂತ. ಸೊ ಆ ಹೋಮ್ ರೆಮಿಡಿನ ಇವತ್ತು ನಾನು ನಿಮಗೆ ತೋರಿಸ್ತೀನಿ, ಯಾವ ಥರ ಲಿಪ್ಪನ್ನು ನಾವು ಪಿಂಕಿಶ್ ಆಗಿ ಮಾಡ್ಕೋಬೋದು. ಸೊ ಡಾರ್ಕ್ನೆಸ್ ಎಲ್ಲ ಹೋಗಿ ಪಿಂಕ್ ಪಿಂಕ್ ಲಿಪ್ಸ್ನ ಹೇಗೆ ಪಡಿಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ. ಸೊ ವಿಡಿಯೋಗೋಸ್ಕರ ನಾನು ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ದೆ. ಫಸ್ಟ್ ಲಿಪ್ಸ್ಟಿಕ್ಕನ್ನು ರಿಮೂವ್ ಮಾಡ್ಕೊಳ್ಳೋಣ. ಸೊ ಒಂದು ಕಾಟನ್ ತೊಗೊಂಡು ನಾನು ಲಿಪ್ಸ್ಟಿಕ್ಕನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಆಲ್ಸೋ ವೆಟ್ ಕ್ಲಾತಿಂದ ನಾನು ಕಂಪ್ಲೀಟಾಗಿ ಲಿಪ್ಸ್ಟಿಕ್ಕನ್ನು ರಿಮೂವ್ ಮಾಡಿದೆ ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ವೆಟ್ ಕ್ಲಾತಿಂದ ಮತ್ತೆ ಲಿಪ್ಸ್ಟಿಕ್ಕನ್ನು ರಿಮೂವ್ ಮಾಡಿದೆ. ಈಗ ಫಸ್ಟ್ ಸ್ಟೆಪ್ಗೋಸ್ಕರ ಶುಗರ್ ಆ್ಯಂಡ್ ಹನಿ ಎರಡನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಶುಗರ್ ಸಾಕು, ಲೈಕ್ ಹಾಫ್ ಸ್ಪೂನಷ್ಟು ಶುಗರ್ ಸಾಕು. ಸ್ವಲ್ಪ ಹನಿನ ತಗೊಂಡು ಎರಡನ್ನು ಮಿಕ್ಸ್ ಮಾಡಿಕೊಂಡು ಈಗ ಲಿಪ್ಗೆ ಸ್ಕ್ರಬ್ಬಿಂಗ್ ಥರ ಮಾಡ್ಕೋಬೇಕು. ಸೊ ನಮಗೆ ಡ್ರೈ ಲಿಪ್ಸ್ ಏನಾದರೂ ಇದ್ದರೆ, ಆ್ಯಂಡ್ ಈ ವಿಂಟರಲ್ಲಿ ಲಿಪ್ಸ್ ತುಂಬಾ ಡ್ರೈ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ಇದು ತುಂಬ ಒಳ್ಳೆ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ನಿಮಗೆ ಟೈಮ್ ಇದ್ದರೆ 10 ಮಿನಿಟ್ಸ್ವರೆಗೂ ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೋಬೋದು, ಇಲ್ಲಾಂದರೆ 5 ಮಿನಿಟ್ಸ್ ಸ್ಕ್ರಬ್ಬಿಂಗ್ ಮಾಡಿಕೊಂಡ್ರು ಸಾಕು. ಸೊ ಈ ಥರ ಸ್ಕ್ರಬ್ಬಿಂಗ್ ಮಾಡ್ಕೊಂಡಾದಮೇಲೆ ನಾನು ವೆಟ್ ಕ್ಲಾತಿಂದ ಸ್ಕ್ರಬ್ಬಿಂಗ್ ಎಲ್ಲನೂ ತೆಗೆದೆ. ಆ್ಯಂಡ್ ಒಂದು ಆರೆಂಜ್ ಪೀಸಿಂದ ನಾನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಮ ಹತ್ರ ಆರೆಂಜ್ ಇಲ್ಲ ಅಂತಂದರೆ ನೀವು ಇದನ್ನು ಬಿಟ್ಬಿಡಿ. ಆರೆಂಜ್ ಸ್ಕ್ರಬ್ ಡೆಡ್ ಸೆಲ್ಲನ್ನು ರಿಮೂವ್ ಮಾಡಿ ಲಿಪ್ಸನ್ನು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಮಾಡುತ್ತೆ. ಸೊ ಆರೆಂಜಲ್ಲಿ ವಿಟಮಿನ್ ಸಿ ಇರೋದ್ರಿಂದ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ಬ್ರೈಟನ್ ಮಾಡುತ್ತೆ ನಮ್ಮ ಲಿಪ್ಸನ್ನು. ಆ್ಯಂಡ್ ನೆಕ್ಸ್ಟ್ ಕಾಫಿ ಪೌಡರ್ ಸ್ವಲ್ಪ ತೊಗೊಂಡು ಅದರಲ್ಲಿ ಹನಿ ಮಿಕ್ಸ್ ಮಾಡಿಕೊಂಡೆ. ಇದು ಥರ್ಡ್ ಸ್ಟೆಪ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಪ್ಯಾಕ್ ಥರ ಅಪ್ಲೈ ಮಾಡೋಣ ಫಸ್ಟಾಗಿ. ಕಾಫಿ ಪೌಡರ್ ನಮ್ಮ ಲಿಪ್ಸ್ಗೆ ಎಕ್ಸ್ಫೋಲಿಯೇಟ್ ಆಗಿ ವರ್ಕ್ ಆಗುತ್ತೆ. Chapped skin from the surface ಏನಿದೆ ಅಲ್ವಾ, ಅದನ್ನು ಕ್ಯೂರ್ ಮಾಡುತ್ತೆ. ಆ್ಯಂಡ್ ಹನಿ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ, ನಮ್ಮ ಲಿಪ್ಸ್ಗೆ ನ್ಯೂ ಲುಕ್ ಕೊಡುತ್ತೆ. ಸೊ ಇದನ್ನು ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಲಿಪ್ಸು ತುಂಬಾ ಪಿಂಕಿಶ್ ಆಗಿ ಆಗುತ್ತೆ. ಸಾಫ್ಟ್ ಸಾಫ್ಟ್ ಲಿಪ್ಸನ್ನು ಕೂಡ ನಾವು ಪಡಿಬೋದು. ನಾನಿಲ್ಲಿ ಜೆನ್ಯೂನ್ ಆಗಿ ತೋರಿಸಿದ್ದೀನಿ. ಸೊ ಫಸ್ಟ್ ಅಟೆಂಪ್ಟಲ್ಲಿ ನನ್ನ ಲಿಪ್ಸ್ ವ್ಯತ್ಯಾಸ ನೀವು ನೋಡ್ಬೋದು. ಹೋಪ್ಫುಲಿ ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಅಂತ ಭಾವಿಸ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.